ನದಿ ಉತ್ತರದಂಡೆ ಪಾದಚಾರಿ ಸೇತುವೆ, ವಾಯುವಿಹಾರ, ಸಾರ್ವಜನಿಕ ಬೈಸಿಕಲ್ ಯೋಜನೆ ಮುಂತಾದವುಗಳನ್ನು ಸಾರ್ವಜನಿಕರು ಜವಾಬ್ದಾರಿಯಿಂದ ಬಳಸಿಕೊಳ್ಳಬೇಕು. ಹೀಗೆ ಬಳಸಿಕೊಂಡಾಗ ಮಾತ್ರ ಸಾರ್ಥಕವಾಗುತ್ತದೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ Madhu Bangarapppa ಹೇಳಿದ್ದಾರೆ. Shivamogga ಸ್ಮಾರ್ಟ್ ಸಿಟಿ ಲಿಮಿಟೆಡ್ ವತಿಯಿಂದ ನಿರ್ಮಿಸಲಾಗಿರುವ ತುಂಗಾ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಹಾಗೂ ಸಾರ್ವಜನಿಕ ಬೈಸಿಕಲ್ ಯೋಜನೆಯನ್ನು ಸಾರ್ವಜನಿಕರಿಗೆ ಮುಕ್ತಗೊಳಿಸಿ ಅವರು ಮಾತನಾಡಿದರು. ಜನರು ಕಟ್ಟುವ ಕಂದಾಯದ ಹಣದಿಂದಲೇ ನಿರ್ಮಾಣವಾಗಿರುವ ಸ್ಮಾರ್ಟ್ ಸಿಟಿ ಯೋಜನೆಗಳ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಹಾಗೂ ಸಾರ್ವಜನಿಕರ ಮೇಲಿದೆ. ಈ ಯೋಜನೆಯ ಉಪಯೋಗವನ್ನು ಎಲ್ಲರೂ ಪಡೆಯಬೇಕು. ಸಾರ್ವಜನಿಕರು ತುಂಗಾ ನದಿ ಉದ್ಯಾನವನದಲ್ಲಿ ಓಡಾಡಬೇಕು. ಆಗ ಮಾತ್ರ ಉದ್ಯಾನವನ ನಿರ್ಮಾಣದ ಸಾರ್ಥಕವಾಗುತ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಶೇಕಡ 50.50-50ರ ಅನುದಾನದಲ್ಲಿ ಕೆಲಸಗಳು ನಡೆದಿದ್ದು, ತುಂಗಾ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಅನ್ನು ಸುಮಾರು 103 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಸಾರ್ವಜನಿಕರು ಈ ಯೋಜನೆಗಳನ್ನು ತಮ್ಮ ಆಸ್ತಿ ಎಂದು ಅರಿತು ಸ್ವಚ್ಛತೆ ಹಾಗೂ ಕಾಳಜಿಯಿಂದ ನೋಡಿಕೊಳ್ಳಬೇಕು. ಉದ್ಯಾನವನದಲ್ಲಿ ಮಹಿಳೆಯರು, ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ರಕ್ಷಣಾ ವ್ಯವಸ್ಥೆ, ಸಿಸಿಟಿವಿ ಅಳವಡಿಸುವುದು, ರಾತ್ರಿ ವೇಳೆ ವಿದ್ಯುತ್ ದೀಪ ಸೇರಿದಂತೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು ಎಂದರು.
ನಿಮಗೇನಲ್ಲ ಕತ್ತೆ ಕಾಯ್ತೀರಾ ನೀವು ಅಲ್ಲಿ ಮುಂದ್ಗಡೆ ಕೂತ್ಕೊಂಡು? ಎಷ್ಟ್ ಸತಿ ಹೇಳ್ಬೇಕು ನಿಮಗೆ? ಕೆಲಸ ಮಾಡೋದ್ರ ಮಾಡಿ, ಇಲ್ಲ ಅಂದ್ರೆ ಆಚೆ ಹೋಗಿ ನೀವು. ಅವ್ರು ನೋಡಿ, ಅವ್ರದ್ದೇನು ವಿಚಾರ ಬರಕ್ ಹೇಳಿ, ಎಷ್ಟು ಗಂಟೆ ಬರಕ್ ಹೇಳ್ಬೇಕು. ಈಗ ನಾನು ಸೊರಬ ಹೋಗ್ತೀನಿ, ನೀವೇನ್ ಬರೋದ್ ಬೇಡ. ಎಷ್ಟು ಗಂಟೆ ಬರಕ್ ಹೇಳ್ಬೇಕು ಹೇಳಿ. ಕುತ್ಕೊಂಡು ಇದೇ ಕೆಲಸ ನನಗೆ. Harish, I am telling you, I don't like this. ಅಲ್ಲ ರೀ, ಈಗ ತಿಳಿಸಿದಾಗ ಬರಕ್ಕಾಗಲ್ವಾ ನಿಮಗೆ?
ಹೇಳ್ತಾರಷ್ಟೇ ಸರ್, ಯಾರು ಬರಲ್ಲ ಸರ್ ಇವರು.
ಒಂದ್ ನಿಮಿಷ ಇರ್ರಿ. ನೀವು ಯಾವಾಗ ನೀವು ಹೋಗಿದ್ರಿ ಆಫೀಸಿಗೆ?
ಮೊನ್ನೆ ಹೋದೆ ಸರ್.
ತಲೆ ನಿಮ್ದು ತಗೊಳ್ಳಿ ಇದನ್ನ. ನೀವು ಎಷ್ಟು ಗಂಟೆ ಹೋಗ್ತೀರಾ ಈಗ ಅಲ್ಲಿ?
ಸರ್, ಈಗ 1 ಗಂಟೆ ಅಲ್ಲಿಗೆ ಮುಗಿದ ತಕ್ಷಣ ಹೊರಟ್ಬಿಡ್ತೀವಿ.
2 ಗಂಟೆಗೆ ನನ್ನ ಜಿಲ್ಲಾ ಪಂಚಾಯತಿ ಆಫೀಸಿಗೆ ಹೋಗಿ ಇದನ್ನ PS Kishore ಅವರಿಗೆ ಫಾರ್ವರ್ಡ್ ಮಾಡಿ.
Thank you sir.
ನಿಮಗೇನಲ್ಲ ಕತ್ತೆ.
ನೀವು ಟೋಪಿ ಹಾಕೊಂಡು ಮಾಡೋದು ಎಲ್ಲ ಬೆಳಗ್ಗೆ ನೀವು ಟೋಪಿ ಹಾಕೊಂಡು ಹೇಳಿ. ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ. ನನಗೆ ಅಭ್ಯಾಸ ಇಲ್ಲ, ಇವ್ರಿಗೆ ಅಭ್ಯಾಸ ಇದೆ. ಇವರು ಹೊಸಬ್ರ ಹಂಗ ಇಲ್ಲ, ನೀವು ಮೇಯರ್ ಆದವರಲ್ಲ, ನಿಮ್ಗೂ ಅಭ್ಯಾಸ.
ನಗ್ತಾ ನಗ್ತಾ ಇಟ್ಬಿಡ್ತಾರೆ ಚಂದ್ರಶೇಖರ್ ಬಾಂಬು. ನಗ್ತಾ ನಗ್ತಾ ಇಟ್ಬಿಡ್ತಾರೆ ಬಾಂಬು.
ಬಟ್ ನೈಸ್ ಇದು ಕ್ಲೀನಿಂಗ್ ಗೀನಿಂಗ್ ಈಗೆಲ್ಲ.
ಸ್ಮಾರ್ಟ್ ಸಿಟಿ ಯೋಜನೆಯ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಯೋಜನೆಯ ಉಪಯೋಗವನ್ನ ಮಾಡಿಕೊಳ್ಳಬೇಕು ಹಾಗೂ ಹಲವಾರು ಯೋಜನೆಗಳು ಈಗ ಸಾರ್ವಜನಿಕರಿಗೆ ಮುಕ್ತವಾಗಿವೆ ಎಂದು ಸಚಿವ Madhu Bangarapppa ಹೇಳಿದ್ದಾರೆ. ತುಂಗಾ ನದಿ ಉತ್ತರ ದಂಡೆ ಪಾದಚಾರಿ ಸೇತುವೆ, ವಾಯುವಿಹಾರ, ಸಾರ್ವಜನಿಕ ಬೈಸಿಕಲ್ ಯೋಜನೆ ಮುಂತಾದವುಗಳನ್ನ ಸಾರ್ವಜನಿಕರು ಜವಾಬ್ದಾರಿಯಿಂದ ಬಳಸಿಕೊಳ್ಬೇಕು. ಹೀಗೆ ಬಳಸಿಕೊಂಡಾಗ ಮಾತ್ರ ಇದರ ನಿರ್ಮಾಣಕ್ಕೆ ಸಾರ್ಥಕವಾಗುತ್ತದೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ Madhu Bangarapppa ಹೇಳಿದ್ದಾರೆ. Shivamogga ಸ್ಮಾರ್ಟ್ ಸಿಟಿ ಲಿಮಿಟೆಡ್ ವತಿಯಿಂದ ನಿರ್ಮಿಸಲಾಗಿರುವ ತುಂಗಾ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಹಾಗೂ ಸಾರ್ವಜನಿಕ ಬೈಸಿಕಲ್ ಯೋಜನೆಯನ್ನ ಸಾರ್ವಜನಿಕರಿಗೆ ಮುಕ್ತಗೊಳಿಸಿ ಅವರು ಮಾತನಾಡಿದರು. ಜನರು ಕಟ್ಟುವ ಕಂದಾಯದ ಹಣದಿಂದಲೇ ನಿರ್ಮಾಣವಾಗಿರುವ ಸ್ಮಾರ್ಟ್ ಸಿಟಿ ಯೋಜನೆಗಳ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಹಾಗೂ ಸಾರ್ವಜನಿಕರು ಇವುಗಳ ಉಪಯೋಗವನ್ನ ಪಡೆದುಕೊಳ್ಬೇಕು. ಈ ಯೋಜನೆಯ ಉಪಯೋಗವನ್ನ ಎಲ್ಲ ಸಾರ್ವಜನಿಕರು ಪಡೆದುಕೊಳ್ಳಬೇಕು. ಸಾರ್ವಜನಿಕರು ತುಂಗಾ ನದಿ ಉದ್ಯಾನವನದಲ್ಲಿ ಓಡಾಡಬೇಕು. ಆಗ ಮಾತ್ರ ಈ ಉದ್ಯಾನವನ ನಿರ್ಮಾಣ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಸಿಗುತ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಶೇಕಡ 50-50 ಅನುದಾನದಲ್ಲಿ ಕೆಲಸಗಳನ್ನು ಮಾಡಲಾಗಿದ್ದು, ತುಂಗಾ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಅನ್ನು ಸುಮಾರು 103 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ.
ಸಾರ್ವಜನಿಕರು ಈ ಯೋಜನೆಗಳನ್ನು ತಮ್ಮ ಆಸ್ತಿ ಎಂದು ಅರಿತು ಸ್ವಚ್ಛತೆ ಹಾಗೂ ಕಾಳಜಿಯಿಂದ ಅತಿ ಜಾಗರೂಕರಾಗಿ ನೋಡಿಕೊಳ್ಳಬೇಕು. ಉದ್ಯಾನವನದಲ್ಲಿ ಮಹಿಳೆಯರು, ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ರಕ್ಷಣಾ ವ್ಯವಸ್ಥೆ ಹಾಗೂ ಸಿಸಿಟಿವಿ ಅಳವಡಿಸುವುದು, ರಾತ್ರಿ ವೇಳೆಯಲ್ಲಿ ವಿದ್ಯುತ್ ದೀಪ ಸೇರಿದಂತೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು ಎಂದು Madhu Bangarapppa ಹೇಳಿದ್ದಾರೆ.